ತಾಮಸರು ಆ ಕೆಟ್ಟ ಅರ್ಥವನ್ನೇ ತಗೋತಾರೆ. ಅದರಲ್ಲಿ ಭಗವಂತನ ಜವಾಬ್ದಾರಿ ಏನಿಲ್ಲ, ಅವನವನ ಯೋಗ್ಯತೆಯೇ ಜವಾಬ್ದಾರಿ. ಅವನಿಗೆ ಯಾವುದು ಇಷ್ಟವೋ ಅದನ್ನು ಆಯ್ಕೆ ಮಾಡ್ತಾನೆ. ಎಲ್ಲವನ್ನು ಹರವಿಟ್ಟವನು ಅಂಗಡಿಯ ಅಂಗಡಿಯವನು ಡಿಸ್ಕ್ರಿಮಿನೇಟ್ ಮಾಡ್ತಾನೆ. ಅದೇನು ಅವರು ತಗೊಂಡದ್ದು ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ, ಇವನು ಒಂದು ಸಾವಿರ ರೂಪಾಯಿ ಸೀರೆ ತಗೊಂಡ್ರು, ಅದೇನು ಅವ್ರಿಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟದ್ದು, ಇವನು ಕೊಟ್ಟದ್ದಲ್ಲ, ಅವನು ತಗೊಂಡದ್ದು ಇಪ್ಪತ್ತೈದು ರೂಪಾಯಿ. ಅವನ ಹತ್ರ ಇಪ್ಪತ್ತೈದು ರೂಪಾಯಿ ಸೀರೆ ಇದೆ, ಒಂದು ಸಾವಿರ ರೂಪಾಯಿ ಸೀರೆಯೂ ಇದೆ. ಎಲ್ಲವನ್ನು ಜೀವದ ಸಾಧನೆಗೆ ಬೇಕಾದ ಎಲ್ಲವನ್ನೂ ಭಗವಂತ ತಂದಿಟ್ಟ. ನಿನಗೆ ಬೇಕಾದ ತಗೋಪ್ಪ, ನಾನೇನು ಡಿಸ್ಕ್ರಿಮಿನೇಷನ್ ಮಾಡೋಲ್ಲ. ಜೀವ ತನ್ನ ತನ್ನ ಯೋಗ್ಯತೆಗೆ ಬೇಕಾದ್ದನ್ನು ಆಯ್ದುಕೊಂಡ. ಹಾಗಾದ್ರೆ ಆ ಜೀವ ಅದರ ಯೋಗ್ಯತೆ ಏನೋ ಅದಕ್ಕೆ ಬೇಕಾದಂತೆ ಅದಕ್ಕೆ ಆ ಸಾಮಗ್ರಿಯನ್ನು ಒದಗಿಸುವಂತಹ ಕೆಲಸ ಭಗವಂತ ಮಾಡಿದ. ಇಲ್ಲಿ ಇಲ್ಲಿ ಕುಟಿಲ ಏನಿದೆ? ಇವಾಗ ಎರಡು ಮಕ್ಕಳು ಇರ್ತಾವೆ ಮನೆಯಲ್ಲಿ. ಒಂದು ಮಗು ಆರೋಗ್ಯ ಚೆನ್ನಾಗಿರೋದಿಲ್ಲ, ರೋಗಗ್ರಸ್ತವಾಗಿದೆ. ಒಂದು ಮಗು ಆರೋಗ್ಯವಾಗಿದೆ. ತಾಯಿ ಆರೋಗ್ಯವಾದ ಮಗಳಿ ಮಗ ಮಗುವಿಗೆ ಹಾಲು, ಕೆನೆ ಮೊಸರು, ಅನ್ನ ಹಾಕಿ ತಿನ್ನಿಸ್ತಾಳೆ. ರೋಗಗ್ರಸ್ತವಾದ ಮಗುವಿಗೆ ಏ ಹಾಲು ಕುಡಿಬೇಡ, ಅದು ಜಡ ಆಗತ್ತೆ, ಕೆನೆ ಮೊಸರಂತೂ ತಿನ್ನಲೇಬಾರ್ದು ನೀನು, ಗಂಜಿ ಊಟ ಮಾಡೋದು. ಏ ಎಂಥ ತಾಯಿ ರೀ, ಒಬ್ಬ ಮಗನಿಗೆ ಕೆನೆ ಮೊಸರು, ಒಂದು ಮಗುವಿಗೆ ಗಂಜಿ ತಿನ್ನಿಸಿಬಿಟ್ಲು. ಅರೆ ಅವಳು ನಿಜವಾದ ತಾಯಿ ಹಾಗೆ ಮಾಡ್ತಾಳೆ. ಇವಳು ಕೆಟ್ಟ ತಾಯಿ ಆಗಿದ್ರೆ ಅದಕ್ಕೂ ಮೊಸರು ಹಾಕಿ, ಯಾಕಂದ್ರೆ ಕಾಯಿಲೆ ಬಿದ್ದ ಮಗುವಿ. ಅದರಿಂದ ಯಾರಿಗೆ ಯಾವುದು ಬೇಕೋ ಎಲ್ಲವನ್ನ ಹರವಿದ. ಕಾಯಿಲೆ ರೋಗಿಗಳು ಆಯ್ದು ಬೇರೆ ಆಯ್ಕೆ ಮಾಡಿಕೊಂಡ್ರು, ಇವರು ಆಯ್ಕೆ ಮಾಡ. ಹಾಗೆ ಭಗವಂತ ರೋಗಿಗಳಿಗೂ ತತ್ವಜ್ಞಾನ ಕೊಡ್ಬೇಕೇನು. ಯಾರು ತತ್ವಜ್ಞಾನ ಅನಧಿಕಾರಿಗಳಿಗೆ, ಅಪ್ಪ ನಿನಗೆ ಇದು ಅಧಿಕಾರ ಇಲ್ಲ, ನಿನಗೆ ಇದು. ಯಾರ ಯಾರ ಯೋಗ್ಯತೆ ಏನೇನೋ ಅವರವರಿಗೆ ಅದನ್ನು ಅದನ್ನು ಒದಗಿಸುವುದು ಚೀಟಿಂಗ್ ಅಲ್ಲ, ಅದು ಕುಟಿಲ ಅಲ್ಲ, ಅದು ವಂಚನೆ ಅಲ್ಲ, ಅದು ಮೋಸ ಅಲ್ಲ, ಅದು ನಿಜವಾದ ಪ್ರಾಮಾಣಿಕತೆ. ಅದರಿಂದ ಭಗವಂತ ವಿಪ್ ಭಗವಂತ ಎಂದೂ ವಿಪ್ರಲಂಬಕ ಅಲ್ಲ, ಮೋಸಗಾರ ಅಲ್ಲ. ಅದು ಹೋಗಲಿ. ಒಬ್ಬ ಉಪಾಧ್ಯಾಯ ಇರ್ತಾನೆ, ವಿದ್ಯಾರ್ಥಿಗಳು ನಾಲ್ಕು ಜನ ವಿದ್ಯಾರ್ಥಿಗಳಿರ್ತಾರೆ. ನಾಲ್ಕು ಜನ ವಿದ್ಯಾರ್ಥಿಗಳಲ್ಲಿ ಒಬ್ಬ ಬುದ್ಧಿವಂತ ಇರ್ತಾನೆ, ಒಬ್ಬ ಸುಮಾರಾಗಿರ್ತಾನೆ, ಮತ್ತೊಬ್ಬ ದಡ್ಡ, ಒಬ್ಬ ತೀರ ದಡ್ಡ ಇರ್ತಾನೆ. ಬುದ್ಧಿವಂತ ವಿದ್ಯಾರ್ಥಿ.